ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ 15, ಈ ದಿನ ಹೇಗಿದೆ, ಇವತ್ತಿನ ವಿಶೇಷತೆ ಏನು, ಯಾವ ರಾಶಿ ಇದೆ, ಯಾವ ರಾಶಿಯವರಿಗೆ ಒಳ್ಳೇದಾಗುತ್ತೆ, ಹಾಗೆ ಯಾರಿಗೆ ಕೆಡುಕಾಗುತ್ತೆ, ಅವ್ರಿಗೇನೆಲ್ಲ ಪರಿಹಾರವನ್ನು ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಳ್ದೆ ಇವತ್ತಿನ ದಿನಾಂಕ 15ನೇ ತಾರೀಕು. ಸೊ ಮೊದಲನೇದಾಗಿ ಇವತ್ತಿನ ದಿನ ನೋಡ್ತಾ ಹೋಗೋದಾದ್ರೆ ಯಾವ ರಾಶಿ ಇದೆ ಇವತ್ತು?
ಇವತ್ತು ಕನ್ಯಾ ರಾಶಿ ಉತ್ತರ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಸೊ ಇವತ್ತು ನಕ್ಷತ್ರಾಧಿಪತಿ ಸೂರ್ಯ ಇರ್ತಾರೆ. ಸೊ ಕನ್ಯಾ ರಾಶಿ ಅಂತ ಅಂದರೆ ತುಂಬ ಟೈಮ್ ಚೆನ್ನಾಗಿರೋದೇ ಕನ್ಯಾ ರಾಶಿಯವ್ರಿಗೆ. ಆಲ್ರೆಡಿ ನಾನು ಹೇಳ್ತಾ ಬಂದೆ, ಯಾಕಂದರೆ ಸಿಂಹ ರಾಶಿಯವ್ರಿಗೆ ಟೈಮ್ ಕೆಟ್ಟಿತ್ತು.
ಹೌದು.
ಆದ್ರೂ ಕನ್ಯಾ ರಾಶಿಯವ್ರಿಗೆ 12ನೇ ಮನೆ ಅಂದರೆ ಸಿಂಹ ರಾಶಿಯಲ್ಲಿ ಕೇತು ಇರೋದ್ರಿಂದ ಎಲ್ಲ ಒಂದು ಕಡೆ ಸ್ವಲ್ಪ ಅಂದರೆ ಅವರ ಹೆಲ್ತ್ ಸ್ವಲ್ಪ ಒಂಚೂರು ಇದಾಗ್ಬೋದು ಅಷ್ಟೇ. ಬಟ್ ಈ ಒಂದು ತಿಂಗಳು ಅಂದರೆ 26th 26ನೇ ತಾರೀಕುವರೆಗೂ ಕನ್ಯಾ ರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ ನೋಡಿ. ಯಾಕಂದರೆ ನೀಚ ಸೂರ್ಯ ಮತ್ತು ಶುಕ್ರ ಧನಸ್ಥಾನದಲ್ಲಿದ್ದಾರೆ, ಅಂದರೆ ಎರಡನೇ ಮನೇಲಿ ಇರ್ತಾರೆ. ಸೊ ಮೂರನೇ ಮನೇಲಿ ಕುಜ ಮತ್ತು ಬುಧ ಇರ್ತಾರೆ. ಮತ್ತು ಶನಿ ಬಂದು ಏಳನೇ ಮನೇಲಿ, ಐದನೇ ಮನೇಲಿ ರಾಹು ಆಲ್ರೆಡಿ ಹೇಳ್ತಾ ಬಂದೆ. ಗುರು ಬಂದು ಒಳ್ಳೆ ಜಾಗದಲ್ಲಿದ್ದಾರೆ ಕನ್ಯಾ ರಾಶಿಯವ್ರಿಗೆ. ಗುರು ಬಂದು 11ನೇ ಮನೇಲಿರೋದ್ರಿಂದ ಎಲ್ಲ ಕೆಲಸ ಕಾರ್ಯನೂ ಆಗ್ತಾ ಹೋಗುತ್ತೆ. ಮತ್ತು ದುಡ್ಡು ತುಂಬ ದುಡ್ಡು ಸೇರುತ್ತೆ ಕನ್ಯಾ ರಾಶಿಯವ್ರಿಗೆ. ಯಾಕಂದರೆ ಗುರು ಬದಲಾವಣೆ ಆಗೋವರೆಗೂ, ಆವಾಗ 10ನೇ ಮನೇಲಿದ್ದಾಗ ಎಲ್ಲ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ತೊಂದರೆ ಕೊಡ್ತಿರ್ತಾನೆ. ಆದರೆ 11ನೇ ಮನೆಗೆ ಬಂದಿದ್ದಾನೆ. ಈ ಡಿಸೆಂಬರು 5ನೇ ತಾರೀಕುವರೆಗೂ ಕೂಡ ಕನ್ಯಾ ರಾಶಿಯವ್ರಿಗೆ ದುಡ್ಡೋ ದುಡ್ಡು ಅಂತ ಹೇಳ್ಬೋದು. ಅಂದರೆ ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಪಾಸಿಟಿವ್ ಇರುತ್ತೆ ಮತ್ತು ಅದೃಷ್ಟ ಅನ್ನೋದಿರುತ್ತೆ. ನಿಮ್ಮ ಲಾಕಿಂಗ್ ಅಮೌಂಟು ಎಲ್ಲೆಲ್ಲೆಲ್ಲ ದುಡ್ಡಿರುತ್ತೆ ಅದೆಲ್ಲ ಬರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ತುಂಬ ಒಳ್ಳೆ ಈ ಒಂದು 26ನೇ ತಾರೀಕು 5ನೇ ತಾರೀಕುವರೆಗೂ ನಿಮಗೆ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವ್ರಿಗೆ. ಜೊತೆಗೆ ಒಂದೇನಪ್ಪ ಅಂದರೆ ಶನಿ ದೃಷ್ಟಿ, ನೇರ ದೃಷ್ಟಿ, ಸಪ್ತಮ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳುತ್ತೆ. ಕನ್ಯಾ ರಾಶಿ ಮೇಲೆ ದೃಷ್ಟಿ ಬೀಳೋದು ಇದು 2 ವರ್ಷ, 1 ವರ್ಷ ಅಲ್ಲ, 2 ವರ್ಷ.
2 ವರ್ಷ, ಓಕೆ.
ಯಾಕಂದರೆ ಶನಿ 2 ವರ್ಷದವರೆಗೂ ಅಲ್ಲೇ ಇರ್ತಾರೆ, ಮೀನರಾಶಿಯಲ್ಲೇ ಇರ್ತಾರೆ. ಸೊ ಈ 2 ವರ್ಷವೂ ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ಹೆಲ್ತ್ಗೆ ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟಂಗೆ ಒಂದು 3 ದಿನ ಚೆನ್ನಾಗಿರೋದು, ಒಂದು ವಾರದಲ್ಲಿ 3 ದಿನ ಚೆನ್ನಾಗಿರೋದು, 3 ದಿನ ಆಯಾಸ ಆಗೋದು, 3 ದಿನ ಹೆಲ್ತ್ ಅಪ್ಸೆಟ್ ಆಗೋದು, ಮತ್ತು ತುಂಬ ಕಾಲು ನೋವು ಬರೋದು, ಅದೇ ರೀತಿ ತಲೆನೋವು ಬರೋದು, ಈ ಥರ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರುತ್ತೆ. ನರಗಳ ಸಮಸ್ಯೆ ಕೂಡ ಆಗ್ತಾ ಇರುತ್ತೆ. ಯಾಕಂದರೆ ನೋಡಿ, ಮತ್ತು ರಾಶಿಯಾಧಿಪತಿ ಬುಧ ಬಂದು ಕುಜುನ್ ಜೊತೆ ಸೇರ್ಕೊಂಡಿದ್ದಾರೆ. ಕುಜುನ್ ಜೊತೆ ಮೂರನೇ ಮನೇಲಿರೋದ್ರಿಂದ ಎಲ್ಲ ಒಂದು ಕಡೆ ಪ್ರಾಪರ್ಟಿ ಏನಾದರೂ ಇದ್ದರೆ ಅದನ್ನು ಸ್ವಂತ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರಾಪರ್ಟಿ ತೊಗೊಳ್ಳೋದಾಗಿರ್ಬೋದು, ಅಥವಾ ಪ್ರಾಪರ್ಟಿನ ಮಾರೋದಾಗಿರ್ಬೋದು, ಈ ರೀತಿ ಲಾಭಸ್ಥಾನದಲ್ಲೇ ಇರ್ತಾರೆ ಕನ್ಯಾ ರಾಶಿಯವರು. ಶನಿ ದೃಷ್ಟಿಯಿಂದ ಸ್ವಲ್ಪ ಮನೇಲಿ ಅವಾಗವಾಗ ಕಿತ್ತಾಟ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಅಥವಾ ಅವರು ಯಾರಾದರೂ ಇಷ್ಟಪಟ್ಟಿದ್ರೆ, ಕನ್ಯಾ ರಾಶಿಯವರು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅವ್ರ ಮಧ್ಯೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು. ಅಥವಾ ಯಾರನ್ನಾದರೂ ಮದುವೆ ಆಗಬೇಕು ಅಂತ ಇವಾಗ ಎಂಗೇಜ್ಮೆಂಟ್ ಎಲ್ಲ ಆಗಿರುತ್ತೆ, ಕೆಲವ್ರಿಗೆ ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತಾರೆ, ಅಲ್ಲೂ ಕೂಡ ಎಲ್ಲೋ ಒಂದು ಕಡೆ ಒಬ್ರಿಗೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಈ ಥರ ನಡೀತಾ ಇರುತ್ತೆ. ಇದು ಸ್ವಲ್ಪ ಮಾತಿನ ಮಧ್ಯೆ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಟ್ರೆ ಸರಿ ಹೋಗುತ್ತೆ ಅಂತ ಏನು ದೊಡ್ಡ ವಿಷಯ ಅಲ್ಲ, ಅದು ಬರ್ತಾ ಇರುತ್ತೆ ಹೋಗ್ತಾ ಇರ್ತಾ ಇದ್ರೆ ಡೈವರ್ಸ್ವರೆಗೂ ಅಂತೂ ಹೋಗೋದಿಲ್ಲ. ಕನ್ಯಾ ರಾಶಿ ಚೆನ್ನಾಗಿದೆ. ಕನ್ಯಾ ರಾಶಿಯವ್ರಿಗೆ ಒಟ್ಟಾರೆ ಹೇಳಬೇಕು ಅಂದರೆ ತುಂಬ ಸೂಪರ್ ಟೈಮ್ ಅಂತ ಹೇಳ್ಬೋದು. ಯಾವುದೆಲ್ಲ ನೋಡಿ, ಕೇತು ಒಬ್ಬರು ಸಿಂಹರಾಶಿಯಲ್ಲಿದ್ದಾರೆ, ಮತ್ತು ನೋಡಿ ಗುರು ದೃಷ್ಟಿ ಬಂದು ಐದನೇ ದೃಷ್ಟಿ ಅವ್ರಿಗೆ ಮೂರನೇ ಮನೆ ಮೇಲೆ ಬೀಳ್ತಿದೆ. ಅಂದರೆ ರಾಶಿಯಾಧಿಪತಿ ಬುಧ ಮೂರನೇ ಮನೇಲಿರೋದ್ರಿಂದ ಆ ಬುಧನ ಮೇಲೆ ಐದನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ಕನ್ಯಾ ರಾಶಿಯವ್ರಿಗೆ ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಇವರ ಬಾಂಡಿಂಗು ತುಂಬ ಅತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅವ್ರ ಕಡೆಯಿಂದ ಲಾಭ ಆಗಿರ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೋಡಿ, ಈ ಚಂದ್ರ ಇವಾಗ ಕನ್ಯಾ ರಾಶಿಯಲ್ಲಿರ್ತಾರೆ. ಚಂದ್ರ ಕನ್ಯಾ ರಾಶಿಯಲ್ಲಿರೋದ್ರಿಂದ ಈ ಎರಡೂವರೆ ದಿನ ಏನಾಗುತ್ತೆ, ಸ್ವಲ್ಪ ಅವ್ರ ಫ್ಯಾಮಿಲಿ ಜೊತೆ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ತಂಗಿ ತಮ್ಮ ಇವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದು, ಅವ್ರ ಜೊತೆ ಎಲ್ಲಾದರೂ ಟ್ರಿಪ್ ಮಾಡೋದು, ಇದರಲ್ಲಿ ತುಂಬ ಖುಷಿಯನ್ನು ಕೊಡುತ್ತೆ, ತುಂಬ ಒಂಥರ ಅವ್ರಿಗೆ ಹ್ಯಾಪಿನೆಸ್ನ ಕೊಡುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಸ್ವಲ್ಪ ದುಡ್ಡು ಖರ್ಚು ಮಾಡೋದು, ದುಡ್ಡು ಖರ್ಚು ಮಾಡ್ಕೊಳ್ಳೋದು, ಅಥವಾ ಯಾರಿಗಾದ್ರೂ ದುಡ್ಡು ಕೊಡೋದು. ಯಾಕಂದರೆ ದುಡ್ಡು ಬರ್ತಾ ಇದ್ದಾಗ, ದುಡ್ಡಿಲ್ಲ ಅಂದಾಗ ಯಾರಿಗೂ ಕೊಡೋಕ್ಕೆ ಇಷ್ಟ ಆಗೋದಿಲ್ಲ, ನಮಗೆ ಇಲ್ಲ ಎಲ್ಲಿಂದ ಕೊಡೋಣ ಅಂತ. ಆದರೆ ಸ್ವಲ್ಪ ಏನಾದರೂ ನಮಗೆ ದುಡ್ಡು ಫ್ಲೋ ಆದರೆ ಖಂಡಿತವಾಗ್ಲೂ ಅದನ್ನು ಯಾವ ರೀತಿ ಖರ್ಚು ಮಾಡೋಣ, ಹೇಗೆ ಅದನ್ನು ಇದು ಮಾಡೋಣ ಅನ್ನೋ ಒಂದು ಥಾಟೇ ಇರುತ್ತೆ. ಸೊ ಈ ಕನ್ಯಾ ರಾಶಿಯವರು ಈ ಎರಡೂವರೆ ದಿನ ಸ್ವಲ್ಪ ದುಡ್ಡೆಲ್ಲ ಖರ್ಚು ಮಾಡ್ತಾರೆ, ಚೆನ್ನಾಗಿರ್ತಾರೆ. ಯಾಕಂದರೆ ದುಡ್ಡು ಕಾಸೆಲ್ಲ ಚೆನ್ನಾಗಿ ಓಡಾಡ್ತಿರುತ್ತೆ. ಮತ್ತು ಅವರ ಫ್ಯಾಮಿಲಿಗೆ ಪ್ರಿಫರೆನ್ಸು ಜಾಸ್ತಿ ಕೊಟ್ಕೊಳ್ತಾರೆ. ಅವರು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ತಮ್ಮ ತಂಗಿ, ಅಕ್ಕ ತಂಗಿ ಇಂಥವ್ರ ಜೊತೆ ಸ್ವಲ್ಪ ಬೆರೀತಾರೆ. ಫ್ರೆಂಡ್ಸ್ ಜೊತೆನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಯಾವುದಾದ್ರೂ ಟೆಂಪಲ್ಗೆ ಹೋಗೋದು ಅಥವಾ ರೆಸ್ಟೋರೆಂಟ್ಗೆ ಹೋಗೋದು, ಈ ಥರ ಇದರಲ್ಲೆಲ್ಲ ಸ್ವಲ್ಪ ಖುಷಿಯಾಗಿ ದುಡ್ಡನ್ನು ಖರ್ಚು ಮಾಡ್ತಾರೆ. ಮಕ್ಕಳ ಜೊತೆನೂ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ಗುರು ಐದನೇ ದೃಷ್ಟಿ ಬಿದ್ದಾಗ ಮಕ್ಕಳ ಜೊತೆನೂ ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳುತ್ತೆ.
ಓಕೆ, ಈಗ 2.5 ದಿನ ಇರುತ್ತೆ ಅಂತ ಹೇಳಿದ್ರೆ ಕೆಲವ್ರು ಅನ್ಕೋತಿರ್ತಾರೆ ಒಳ್ಳೆ ಕೆಲಸ ಏನಾದರೂ ಮಾಡಬೇಕಾಗಿರೋ ಅದೆಲ್ಲ ಯೋಚನೆ ಮಾಡ್ತಿರ್ತಾರೆ, ಅವ್ರಿಗೆ ಹೇಗಿರುತ್ತೆ ಅಂತ.
ಹಾಂ, ಒಳ್ಳೆ ಕೆಲಸ ಮಾಡೋದು, ಒಳ್ಳೆ ಕೆಲಸನೂ ಮಾಡ್ಬೋದು.
ಒಂದೇನಾದ್ರು ಗುಡ್ ಡಿಸಿಷನ್ ತಗೊಳ್ಳೋದಾಗಿರ್ಬೋದು ಮೇನ್ ವಿಚಾರ.
ಹಾಂ, ಯಾಕಂದರೆ 2.5 ದಿನ ಇರುತ್ತೆ ಅಂದರೆ ಚಂದ್ರ ಚೇಂಜ್ ಆಗೋದಿಲ್ಲ. ಯಾವುದೇ ಒಂದು ರಾಶಿಗೆ ಏನಾದರೂ ಒಂದು ರಿಸಲ್ಟ್ ಇದೆ ಅಂತಂದರೆ ಇವಾಗ ಕೆಟ್ಟದಿದ್ದರೆ 2.5 ದಿನ ಕ್ಯಾರಿ ಆಗುತ್ತೆ, ಒಳ್ಳೆ ರಿಸಲ್ಟ್ ಇದ್ರೂ 2.5 ದಿನ ಕ್ಯಾರಿ ಆಗುತ್ತೆ. ಈ 2.5 ದಿನ ದುಡ್ಡು ಕಾಸೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹೇಳಿದ್ನಲ್ಲ, ಎಂಜಾಯ್ ಮಾಡ್ತಾರೆ ಅಂತ ಹೇಳಿದೆ. ಟ್ರಿಪ್ ಹೋಗೋದು, ಎಂಜಾಯ್ ಮಾಡೋದು, ಈ ಥರ ಎಲ್ಲ ನಡೆಯುತ್ತೆ ಕನ್ಯಾ ರಾಶಿಯವ್ರಿಗೆ. ಕನ್ಯಾ ರಾಶಿಯವ್ರಿಗೆ ಒಟ್ಟಾರೆ ಸೂಪರ್ ಅಂತ ಹೇಳ್ಬೋದು. ಜೊತೆಗೆ ನೋಡಿ, ಸೂರ್ಯ ಮತ್ತು ಶುಕ್ರನು ಎರಡನೇ ಮನೇಲಿರೋದ್ರಿಂದ ಎಲ್ಲೋ ಒಂದು ಕಡೆ, ಯಾಕಂದರೆ ಕನ್ಯಾ ರಾಶಿಗೆ ಸೂರ್ಯ ಬಂದು 12ನೇ ಮನೆಯವನಾಗಿರ್ತಾನೆ. ಶುಕ್ರ ಬಂದು ಸ್ವಸ್ಥಾನದಲ್ಲಿ ಧನಸ್ಥಾನದಲ್ಲೇ ಇರೋದ್ರಿಂದ ಈ ಗೌರ್ಮೆಂಟ್ ಕೆಲಸದಲ್ಲಿ ಯಾರಿರ್ತಾರೆ ಅವ್ರಿಗೆ ಏನಾದರೂ ಅಮೌಂಟ್ ಬಂದಿರುತ್ತೆ, ಅದೆಲ್ಲ ಕೆಲವೊಂದು ಕಡೆ ರಿಲೀಸ್ ಆಗಿರಲ್ಲ, ಅದೆಲ್ಲ ರಿಲೀಸ್ ಆಗೋದಾಗಿರುತ್ತೆ. ಅಥವಾ ಫಂಡ್ ಏನಾದರೂ ಇದ್ದರೆ ಅದು ಕೂಡ ರಿಲೀಸ್ ಆಗೋದು. ಯಾವುದಾದ್ರೂ ಅಮೌಂಟು ಸ್ಟಕ್ ಆಗಿದ್ದರೆ, ಸರ್ಕಾರದಿಂದ ಬರುವಂಥ ಅಮೌಂಟು ಸ್ಟಕ್ ಆಗಿದ್ದರೆ ಅದು ಕೂಡ ಇವ್ರ ಕೈ ಸೇರೋ ಅಂಥದ್ದಾಗಿರುತ್ತೆ. ಅಥವಾ ಅದನ್ನು ಲಾಭಕ್ಕೆ ಎಲ್ಲಾದರೂ ಒಂದು ಕಡೆ ಹೂಡಿಕೆ ಮಾಡೋದಾಗಿರುತ್ತೆ. ಇದೆಲ್ಲ ಕೂಡ ಆಗುತ್ತೆ. ಏನೇ ಆದರೂ ಲಾಭದಲ್ಲಿರ್ತಾರೆ ಕನ್ಯಾ ರಾಶಿಯವರು.
ಓಕೆ ಮೇಡಮ್, ಕನ್ಯಾ ರಾಶಿಯವರು 2 ದಿನ ಲಾಭದಲ್ಲಿರ್ತಾರೆ ಅಂತ ಹೇಳ್ಬೋದು. ಓಕೆ, ಕಾಲರ್ ಇದ್ದಾರೆ ಒಬ್ಬರು, ಮಾತಾಡೋಣ.
ಹೌದು ಹೌದು.
ಹಲೋ
ಓಕೆ,
ಹಲೋ, ನಮಸ್ತೆ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ವಿಜಯಪುರದಿಂದ ಮಾಡೋದು ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಇದು ನಮ್ಮ ಮನೆತನ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್.
ಕೇಳಿಸ್ಲಿಲ್ಲ.
ನಮ್ಮ ಮನೆ ಬಗ್ಗೆ ಕೇಳ್ಬೇಕಾಗಿತ್ತು madam.
Okay, date of birth ಹೇಳಿ ನಿಮ್ಮದು.
33
ಹಾಂ,
33
ಓಕೆ,
1984.
84. ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ 8:15 ಮೇಡಮ್.
ಓಕೆ ಸರ್, ಮಾತಾಡಿ, ಮೇಡಮ್ ಇದ್ದಾರೆ.
ನಮಸ್ತೆ ಸರ್.
ನಮಸ್ತೆ ಮೇಡಮ್. ಹಲೋ
ಸರ್, ಏನು ಸರ್ ಪ್ರಶ್ನೆ ನಿಮ್ಮದು?
ಮೇಡಮ್, ನಾವು ಎಷ್ಟು ದುಡಿತಾ ಇದ್ರು ದುಡ್ಡು ಉಳಿತಾ ಇಲ್ಲ ಮೇಡಮ್. ಬರೀ ಮನೇಲಿ ಕಿರಿಕಿರಿ ಆಗ್ತಾ ಇದೆ ಮೇಡಮ್, ಅದಕ್ಕೆ.
ಸರ್, ಕುಂಭರಾಶಿ, ಪೂರ್ವಭದ್ರ ನಕ್ಷತ್ರ.
ಹ್ಞೂ ಮೇಡಮ್.
ಏನು ಕೆಲಸ ಮಾಡ್ತಾಯಿದ್ದೀರಾ ನೀವು?
ನಾವು ಫ್ರೈಜನ್ ಸ್ಟೋರ್ ವರ್ಕ್ ಮಾಡ್ತೀವಿ ಮೇಡಮ್.
ಹಾಂ,
ಫ್ರೈಜನ್ ಸ್ಟೋರ್ ಮೇಡಮ್, ಕಿರಾಣಿ ಅಂಗಡಿ.
ಪ್ರಾವಿಷನ್ ಸ್ಟೋರಲ್ಲಿ ವರ್ಕ್ ಮಾಡ್ತೀರಾ?
ಹ್ಞೂ ಮೇಡಮ್, ನಮ್ಮದೇ ಸ್ವಂತ ಇದೆ ಮೇಡಮ್.
ನಿಮ್ಮದೇ ಸ್ವಂತನಾ ಸರ್? ಇವಾಗ ನಿಮಗೆ 2015ರಿಂದ 32ರವರೆಗೂ ಬುಧದಶೆ ನಡೀತಾ ಇದೆ.
ಹ್ಞೂ ಮೇಡಮ್. ಹ್ಞೂ ಮೇಡಮ್.
ಸೊ ನಿಮಗೆ ಟೈಮು ಅಂತ ಏನು ಚೆನ್ನಾಗಿಲ್ಲ. 12ನೇ ಮನೇಲಿದ್ದಾನೆ, ವ್ಯಯಸ್ಥಾನದಲ್ಲಿದ್ದಾನೆ ಬುಧ.
ಹೌದು, ಎಲ್ಲಿವರೆಗೆ ಟೈಮ್ ಚೆನ್ನಾಗಿಲ್ಲ ಮೇಡಮ್?
2032.
2032 ತನಕ ಮೇಡಮ್.
ಹೌದು, 2032ರವರೆಗೂ ಟೈಮ್ ಚೆನ್ನಾಗಿಲ್ಲ. ಯಾಕಂದರೆ ನಿಮ್ಮ ಲಗ್ನ ಬಂದು ಮೀನ ಲಗ್ನ ಆಗಿರುತ್ತೆ.
ಹ್ಞೂ,
ಹಾಗಾಗಿ ಕುಂಭ ರಾಶಿಯಲ್ಲಿ ಬುಧ ಮತ್ತು ಸೂರ್ಯ ಚಂದ್ರ ಇರ್ತಾರೆ.
ಹೌದು. ಅದಕ್ಕೆ ಏನು ಮಾಡ್ಬೇಕು ಮೇಡಮ್ ನಾವು?
ಪರಿಹಾರ ಮಾಡ್ಕೊಳ್ಬೇಕು ಸರ್.
ಪರಿಹಾರ?
ಆಮೇಲೆ ನಿಮಗೆ ಕೇತು ದಶೆ ಸ್ಟಾರ್ಟ್ ಆಗುತ್ತೆ 2032ರಲ್ಲಿ. ಹಂಗೋ ಹಿಂಗೋ ನಿಮಗೆ ಶನಿ ದಶೆ ಇತ್ತು ಇಷ್ಟು ದಿನ.
ಹ್ಞೂ ಮೇಡಮ್. ಹೌದು ಮೇಡಮ್.
ಕುಜ ಮತ್ತು ಶನಿ ಒಟ್ಟಿಗೆ ಇದ್ದರು. ಪ್ರಾಪರ್ಟಿ ಇದೆಯಾ?
ಹಾಂ, ಪ್ರಾಪರ್ಟಿ ಇದೆ ಮೇಡಮ್.
96 to 2015 ಪರವಾಗಿಲ್ಲ ಅಂತ ಹೇಳ್ಬೋದು. ಬಟ್ 15ಇಂದ ಅಂತ ಏನು ಚೆನ್ನಾಗಿಲ್ಲ. ಅಲ್ಲಿ ಬರುತ್ತೆ ಅಲ್ಲಿ ಹೋಗುತ್ತೆ, ಅಲ್ಲಿ ಬರುತ್ತೆ ಅಲ್ಲಿ ಹೋಗುತ್ತೆ.
ಹೌದು ಮೇಡಮ್, ಬರೋದು ಹೋಗೋದು ಅಷ್ಟೇ ಮಾಡ್ತದೆ ಮೇಡಮ್, ಅಷ್ಟೇನು ಲಾಭ ಆಗ್ತದೆ ಮೇಡಮ್.
ಅದೇ ಅದೇ ಉಳ್ಸೋಕ್ಕೇನೂ ಆಗ್ತಿಲ್ಲ.
ಹೌದು ಮೇಡಮ್.
ನಿಮಗೆ ನೋಡಿ, ನಿಮಗೆ ತುಂಬ ಇವಾಗ ಈ ಟೈಮು ಕೆಟ್ಟಿದೆ, ನಿಮಗೆ ನಡೀತಾ ಇರೋ ಟೈಮು ಕೆಟ್ಟಿದೆ. ನಿಮ್ಗೆ ತುಂಬ ಚೆನ್ನಾಗಿರೋ ಟೈಮು ಅಂತಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಞೂ ಮೇಡಮ್.
2039ರಿಂದ ಟಾಪಲ್ಲಿ ಇರ್ತೀರ ನೀವು.
ಕೆಲಸ ಮೇಡಮ್.
2039 ನಿಮ್ಮದೇ ಟೈಮ್ ಅಂದ್ಕೊಳ್ಳಿ.
ಹಾಂ
ಅಲ್ಲಿವರೆಗೂ ಸೈಕಲ್ಲು ಸರ್ಕಸ್ಸು ಮಾಡಲೇಬೇಕಾಗತ್ತೆ. ನೀವು ಇದಕ್ಕೆ ಪರಿಹಾರ ಮಾಡ್ಕೋಬೇಕು ಸರ್.
ಹಾಂ, ಹೇಳಿ ಮೇಡಮ್, ಏನು ಮಾಡ್ತೀವಿ?
ಪರಿಹಾರ ಅಂದರೆ ನಿಮಗೆ ಯಾವ ಗ್ರಹ ಕೆಟ್ಟಿದೆ ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನೋಡಿ, ನೀವು <clears throat> ನಿಮ್ಮ ಲಗ್ನ ಬಂದು ಮೀನ ಲಗ್ನ ಆಗಿರೋದ್ರಿಂದ ನಿಮ್ಮ ಲಗ್ನಾಧಿಪತಿ ಗುರು ಕೂಡ ನಿಮಗೆ ಚೆನ್ನಾಗಿದ್ದಾರೆ. ನೀವು ನಿಮ್ಮ ಅಂಗಡಿಯಲ್ಲಿ ದಕ್ಷಿಣಾಮೂರ್ತಿದು ಒಂದು ಫೋಟೋ ಹಾಕ್ಕೊಳ್ಳಿ, ಗುರುಗಳದ್ದು, ಆಯಿತಾ?
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಅದನ್ನು ಒಂದು ಫೋಟೋ ಹಾಕ್ಕೊಳ್ಳಿ. ಮತ್ತು ನೀವು ಕುತ್ಕೊಳ್ಳೋ ಜಾಗದಲ್ಲಿ ಅಥವಾ ನೀವು ಏನು ನಿಮ್ಮ ಅಂಗಡಿದು ಟ್ರೆಷರು ಅಂದರೆ ಕ್ಯಾಶ್ ಬಾಕ್ಸ್ ಇರುತ್ತೆ, ಅಲ್ಲಿ ನಮ್ಮಲ್ಲಿ ಒಂದು ಫೈನಾನ್ಸ್ ಸ್ಟೋನ್ ಬರುತ್ತೆ. ಆ ಫೈನಾನ್ಸ್ ಸ್ಟೋನನ್ನು ಅದ್ರ ಮೇಲೆ ಇಟ್ಕೊಳ್ಳಿ, ಅಂದರೆ ನಿಮ್ಮ ಟ್ರೆಸರ್ ಮೇಲೆ ಇಟ್ಕೊಳ್ಳಿ.
ಹಾಂ madam.
ಆ ಫೈನಾನ್ಸ್ ಸ್ಟೋನ್ಗೆ ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ, ನಾವು ಆನ್ಲೈನ್ ಮುಖಾಂತರ ಕಳಿಸ್ಕೊಡ್ತೀವಿ. ಮತ್ತು ಬುಧನನ್ನು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ.
Okay madam.
ನೀವು ಒಂದು ಪಚ್ಚೆ ಹಾಕೋದು ಇಲ್ಲ ಗ್ರೀನು ಬುಧನ್ಗೆ ಸಂಬಂಧಪಟ್ಟಂಥ ಒಂದು ಸ್ಟೋನ್ನ ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳೋದು.
ಹಾಂ.
ಯಾಕಂದರೆ 32ರವರೆಗೂ ಕೂಡ ನಿಮಗೆ ಬುಧ ದಶೆ ನಡೀತಾ ಇರೋದ್ರಿಂದ ಆ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಇಟ್ಕೊಂಡ್ರೆ ಡೈಲಿ ಒಂದು ಸತಿ ಟಚ್ ಮಾಡ್ತಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ.
Okay, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
Okay, thank you madam.
ಕಾರ್ಯಕ್ರಮ ಮುಂದುವರ್ಸೋಣ ಒಂದು ಪುಟ್ಟ ವಿರಾಮ ಆದಮೇಲೆ.
ಕಾಣಿಸ್ತಿಲ್ಲ, ಲೈಟ್ ವಾಪಸ್ ಬರುತ್ತೆ, ಬಗ್ಬೇಕಾಗುತ್ತೆ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ ಬೆಸ್ಟ್ ಪ್ಲೇಸ್ ಶ್ರೀ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಮತ್ತೊಂದು ವಿಚಾರ ಹೇಳೋದಾದ್ರೆ, ನೀವು ಹೇಳ್ತಾ ಇದ್ರಿ 11ನೇ ತಿಂಗಳು ಸರಿ ಇಲ್ಲ, ಸಾಲ್ ಸಾಲ್ ಅವಘಡ ಆಗುತ್ತೆ ಅಂತ. ಸೊ ಮೊನ್ನೆ ಕೂಡ ಒಂದು ದೆಹಲಿಯಲ್ಲಿ ಆಯಿತು ಕಳೆದ ವಾರದಲ್ಲಿ. ನಿನ್ನೆ ಅದನ್ನೇನು ಸಂಗ್ರಹ ಮಾಡಿಟ್ಟಿದ್ರು ಅದನ್ನ ಪರಿಶೀಲನೆ ಮಾಡಬೇಕಾದ್ರೆ ಸ್ಫೋಟ ಆಗಿ ಅಲ್ಲೂ ಕೂಡ 8 ಜನ ಸತ್ತಿದ್ದಾರೆ, 27 ಜನ ಗಾಯ ಆಗಿದ್ದಾರೆ. ಸೊ ಮತ್ತೆ ಅದೇ ರೀತಿ ಘಟನೆ ಆಗ್ತಾ ಇದೆ 11ನೇ ತಿಂಗಳಲ್ಲಿ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಪ್ರಪಂಚದಲ್ಲಿ ಎಲ್ಲೇ ಆಗಲಿ ಈ 11ನೇ ತಿಂಗಳಲ್ಲಿ ಏನು ಬೇಕಾದರೂ ನಡೆಯುತ್ತೆ ಅಂತ ಹೇಳ್ತಾ ಬರ್ತಾ ಇದ್ದೆ.
ಹ್ಮ್
ಅದೇ ರೀತಿ ನೋಡಿ, ಬಾಂಬ್ ಬ್ಲಾಸ್ಟ್ ಆಗಿರೋದಾಗಿರ್ಬೋದು, ಮತ್ತು ಅದನ್ನು ಸರಿ ಮಾಡೋಕ್ಕೋಗಿ ಅದನ್ನು ಶೋಧಿಸ್ತಾ ಇರಬೇಕಾದ್ರೆ ಮತ್ತೆ ಬ್ಲಾಸ್ಟ್ ಆಗಿರೋದು ಅಂದರೆ ನಮ್ಮವ್ರಿಗೆ ನಮಗೆ ತೊಂದರೆ, ಅದನ್ನು ನೋಡೋಕ್ಕೆ ಹೋದ್ರೂ ತೊಂದರೆ ಆಗ್ತಾಯಿದೆ.
ಹ್ಮ್ ಹೌದು.
ಸೊ ಇದೆಲ್ಲನೂ ಈ ಒಂದು ತಿಂಗಳು 2 ಅನ್ನೋದು ನಾನು ಹೇಳ್ತಾ ಬಂದಿದ್ದೆ, ಈ ವರ್ಷದ ಕೊನೆಯ ಡೇಂಜರ್ ತಿಂಗಳು ಈ ತಿಂಗಳಾಗಿರುತ್ತೆ ಅಂತ. ಸೊ ಅದು ಎಲ್ಲಿ ಪಾಸ್ ಆಗ್ತಿದೆ ನೋಡಿ, ಅಲ್ಲೆಲ್ಲ ಈ ಥರ ಆಗ್ತಾಯಿದೆ. ಮತ್ತು car number I-20 total car ನಂಬರಲ್ಲಿ 2 ಇರುತ್ತೆ, ಅಲ್ಲಿ 2 ಮತ್ತು 9 ಪಾಸ್ ಆಗಿರೋ ಕಡೆ ಈ ಥರ ಇನ್ಸಿಡೆಂಟ್ ಆಗ್ತಾನೆ ಇರುತ್ತೆ. ಅದು ಕೂಡ ನೋಡಿ, ನಾವು ಹೇಳಿದ್ದು ಕೂಡ ಎಷ್ಟು ನಿಜ ಅಂತ.
ಹ್ಮ್
ಯಾಕಂದರೆ ಈ ತಿಂಗಳಲ್ಲೇ ಯಾಕಾಗಬೇಕು ಅಲ್ವಾ, ಎರಡನೇ ಅಂದರೆ 11 ಈ ಮಂತಲ್ಲೇ ಯಾಕಾಗಬೇಕು, ಅದು ನೆಕ್ಸ್ಟ್ ಮಂತ್ ಆಗ್ಬೋದಾಗಿತ್ತು, ಇಲ್ಲ ಲಾಸ್ಟ್ ಮಂತ್ ಆಗ್ಬೋದಾಗಿತ್ತು.
ಹೌದು.
ಆ ಒಂದು ಡೇಟು ಯಾವಾಗ ನಾವು ಈ ಡೇಟು ಈ ತಿಂಗಳು ಚೆನ್ನಾಗಿಲ್ಲ ಅಂದಾಗ ಸಾಕಷ್ಟು ಜನ ಈ ವರ್ಷ ಯಾರು 2ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕು, ಅದೇ ರೀತಿ 9ನೇ ತಾರೀಕು, 18ನೇ ತಾರೀಕು ಈ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ್ತಾರೆ ಅಥವಾ ಅವ್ರ ಟೋಟಲ್ ಕಾಂಬಿನೇಷನ್ನು ಬಂದ್ಬಿಟ್ಟು 2 and 9, 9 and 2 ಈ ಥರ ಯಾರ್ದೆಲ್ಲ ಬಂದಿರುತ್ತೆ, ಅವರೆಲ್ಲರೂ ಕೂಡ ಯಾವುದಾದ್ರೂ ಒಂದು ವಿಚಾರದಲ್ಲಿ ಲಾಸ್ ಆಗಿರೋದಾಗಿರ್ಬೋದು, ಲಾಸ್ ಆಗಿರ್ತಾರೆ, ಕೆಲಸ ಕಳ್ಕೊಂಡಿರ್ತಾರೆ, ಮತ್ತು ಫ್ಯಾಮಿಲಿಯನ್ನು ಕಳ್ಕೊಂಡಿರ್ತಾರೆ.
ಹ್ಮ್
ತುಂಬ ಈ ವರ್ಷ 2025ರಲ್ಲಿ ಈ ಡೇಟ್ ಅವ್ರಿಗೆ ಜರ್ನಿ ಯಾವುದೇ ರೀತಿಯಿಂದ ನೋಡಿದ್ರೂ ಒಳ್ಳೆಯದಾಗಿರೋದಿಲ್ಲ.
ಓಕೆ,
ಅಥವಾ ಮನೇಲಿ ಡೈವೋರ್ಸ್ ಆಗೋದು, ಹೇಳಿದ್ನಲ್ಲ, ಫ್ಯಾಮಿಲಿನ ಕಳ್ಕೊಳ್ಳೋದು ಅಂದರೆ ಸಾಮಾನ್ಯ ವಿಚಾರ ಅಲ್ಲ. ಎಷ್ಟೋ ವರ್ಷದಿಂದ ಇಲ್ಲಿರೋದು ಈ ವರ್ಷ ಆ ಥರ ಎಲ್ಲ ಇನ್ಸಿಡೆಂಟ್ಗಳು ಈ ವರ್ಷ ಹಾಗೇ ಆಗಿರುತ್ತೆ.
ಖಂಡಿತ ಹೌದು. ಹಾಂ,
ಇದಿನ್ನ ಇನ್ನೂ 15 ದಿನ ಇದೆ, ಅದರಲ್ಲೂ ಕಾದು ನೋಡೋಣ ಏನೇನಾಗತ್ತೆ ಅಂತ.
ಇನ್ನೂ 15 ದಿನ ಇದೆ. ಹೌದು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ಕುಮಾರ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಂಗಿ ಮಗನ್ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
10/10
ಓಕೆ
10
2016.
ಓಕೆ, ಹುಟ್ಟಿದ ಸಮಯ?
2016
8:02 AM.
Okay, ಏನು ಪ್ರಶ್ನೆ ಇದೆ ಕೇಳಿ.
8 ಗಂಟೆ 2 ನಿಮಿಷನಾ
2, ಹಾಂ, ಬೆಳಗ್ಗೆ.
ಅವನದು.
ಸರ್? ನಮಸ್ತೆ ಸರ್.
ನಮಸ್ತೆ ಮೇಡಮ್ ಅವರೇ.
ಸರ್ ಏನು ಪ್ರಶ್ನೆ ಸರ್? ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ ಬರುತ್ತೆ, ಸೋಮವಾರ ಹುಟ್ಟಿರ್ತಾರೆ.
ಅದು ಪಾಪು ಒಂದು ಸ್ವಲ್ಪ ಅಂಗವಿಕಲ, ಅವನು ಆರೋಗ್ಯ ಒಂದು ಸ್ವಲ್ಪ ಏರುಪೇರು ಆಯ್ತೈತೆ, ಅದ್ರ ಬಗ್ಗೆ ಕೇಳಬೇಕಿತ್ತು.
ಎಷ್ಟು ವರ್ಷ ಆಗಿದೆ ಇವಾಗ? 2016 ಅಂದರೆ
ನಮಗೆ ಆಗಿದೆ ಒಂದು 7-8 ವರ್ಷದ ಮೇಲಾಗಿರ್ಬೋದು.
ಸರ್, ನಿಮ್ಮ ಪಾಪುಗೆ ನೋಡಿ ಸರ್, 3 ಲಗ್ನ ಬಂದು ಕಟಕ ಲಗ್ನ.
ಹ್ಞೂ.
ಹಲೋ, ಕಟಕ ಲಗ್ನದಲ್ಲಿ ಹುಟ್ಟಿರ್ತಾರೆ.
ಹಾಂ, ಹೇಳಿ ಮೇಡಮ್ ಅವರೇ.
ಟೈಮ್ ಬಂದು ಇವಾಗ ಚಂದ್ರದಶೆ ನಡೀತಿದೆ 2021ರಿಂದ 2031. ಸೊ ಹಾಗಾಗಿ ಟೈಮು ಪರವಾಗಿಲ್ಲ ಅಂತ ಹೇಳ್ಬೋದು.
ಹ್ಞೂ
ಯಾಕಂದರೆ ಚಂದ್ರ ಬಂದು ನಿಮ್ಮ ಮಗುಗೆ 7ನೇ ಮನೇಲಿದ್ದಾರೆ, ಆದರೆ 6ನೇ ಮನೇಲಿ ಕುಜ ಇರ್ತಾರೆ. ನಿಮ್ಮ ಮಗುಗೆ ಒಂದೊಂದು ಗ್ರಹನೂ ಒಂದೊಂದು ಮನೇಲಿದೆ ಸರ್. ಎಲ್ಲ ಗ್ರಹಗಳು ಒಂದೊಂದು ಮನೇಲಿದೆ, 4 ಮನೆ ಮಾತ್ರ ಖಾಲಿ ಇದೆ.
ಹ್ಞೂ ಹ್ಞೂ.
ನೋಡಿ, ನಿಮ್ಮ ಆ ಮಗು ಹುಟ್ಟಿದ ಮೇಲೆ ಯಾರಿಗಾದ್ರೂ ಏನಾದರೂ ಆಗಿತ್ತಾ ನಿಮ್ಮ ಮನೇಲಿ?
ಹಾಂ.
ತುಂಬ
ಹುಟ್ಟಿದ ಮೇಲೆ ಅವ್ರ ತಾತ ತೀರೋದ್ರು.
2000
ಅವ್ನು ಹುಟ್ಟಿದ ಮೇಲೆ ತಾತ ತೀರೋದ್ರು.
ಹೌದಾ?
ಆಮೇಲೆ ಮನೆಯಲ್ಲಿ ಸುಮಾರು ಸಿಕ್ಕಾಪಟ್ಟೆ ಸಮಸ್ಯೆಗಳಾಗಿದ್ದಾವೆ.
2016ರಲ್ಲಿ ಹುಟ್ಟಿರ್ತಾರೆ. ಹುಟ್ಟಿದ ಮೇಲೆ ತುಂಬ ಸಮಸ್ಯೆಗಳನ್ನ ನೋಡಿರ್ತಾರೆ ಮನೇಲಿ ಅಂತ ಹೇಳುತ್ತೆ.
ಹಾಂ.
ಇಲ್ಲ ಯಾರನ್ನಾದರೂ ಬೇಕಾಗಿರೋರನ್ನ, ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಏನಾದರೂ ಪ್ರಾಪರ್ಟಿ ಮಾರೋದಾಗಿರ್ಬೋದು, ಇದೆಲ್ಲ ಕೂಡ ಆಗಿರುತ್ತೆ ಮನೇಲಿ.
ಹ್ಞೂ.
ಸ್ವಲ್ಪ ಸಾಲ ಮಾಡ್ಕೊಳ್ಳೋದು, ಲೋನ್ಗೆ ಹೋಗೋದು, ಈ
ಹಾಂ ಹಾಂ, ಆಗಿದೆ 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 ಮೇಡಮ್.
ಥರ ಪ್ರಾಬ್ಲಮ್ ಎಲ್ಲ ಅತಿ ಹೆಚ್ಚು ಆಗುತ್ತೆ. ಸೊ
ಮೇಡಮ್, ಅವ್ನು ಫುಲ್ ಅಂಗವಿಕಲ. ಅಂಗವಿಕಲ ಅಂದರೆ ಅವ್ನು ಮಾತು ಗೀತು ಏನು ಬರಲ್ಲ. ಬ್ರೈನು ಒಂದು ಸ್ವಲ್ಪ ಇದಾಗಿದೆ ಅಂತ ಇದಾಗಿದೆ ಅಂದ್ಬಿಟ್ಟು ಮಾತು ಏನು ಬರಲ್ಲ, ಮಲಗಿರ್ತವೆ, ಊಟ ತಿನ್ನಿಸೋದು.
ಹಾಂ ಹಾಂ
ಹಾಂ, ಅದಕ್ಕೆ ಆರೋಗ್ಯದ ಬಗ್ಗೆನೇ.
ಅದು ನೋಡಿ ಸರ್, ಈ ಆರೋಗ್ಯದ ಬಗ್ಗೆ ಅಂತಂದರೆ ಸರ್, ಮಗುಗೆ ಈ 2031ರವರೆಗೂ ಅಂತ ಏನು ಟೈಮ್ ಚೆನ್ನಾಗಿಲ್ಲ ಸರ್. ಈ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು.
ಹಾಂ
ಅಥವಾ ನೋಡಿ, 2031 ಆದಮೇಲೆ, 31 ಆದಮೇಲಂತೂ ಇದ್ದಿದ್ದು ಚೆನ್ನಾಗಿಲ್ಲ ಟೈಮು.
ಹಾಂ ಹಾಂ
ಆ ಟೈಮಲ್ಲೂ ಅಷ್ಟೇ, ಏನಾದರೂ ಇವ್ರ ಮನೇಲಿ ಏನಾದರೂ ಮನೆಗಿನೇ ಇದ್ದರೆ ಮನೆಗಿನೇ ಮಾರುವಂಥ ಪರಿಸ್ಥಿತಿ ಕೂಡ ಬರುತ್ತೆ ಇವರ ಫ್ಯಾಮಿಲಿಗೆ.
ಹಾಂ ಹಾಂ ಹಾಂ.
ಏನಾದರೂ ಸ್ವಂತ ಜಾಗ ಇದ್ದರೆ 2031 ಅಷ್ಟರಲ್ಲಿ ಇವರು ಆ ಜಾಗನ ಕಳ್ಕೊಳ್ತಾರೆ ಅಂತ ಹೇಳುತ್ತೆ.
ಹ್ಞೂ ಹ್ಞೂ.
ಸೊ ಇವಾಗ 31ರವರೆಗೂ ಮಗುಗೂ ಏನು ಟೈಮ್ ಚೆನ್ನಾಗಿಲ್ಲ ನನ್ನ ಪ್ರಕಾರ.
ಹಾಂ ಹಾಂ ಹಾಂ.
ಅದಿನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಏನು ಕಮ್ಮಿ ಆಗೋದಿಲ್ಲ.
ಹೌದಾ?
ಸೊ ಅವ್ರ ಮನೆಗೆ ಸಾಲಕ್ಕೆ ಹೋಗ್ಬಿಡ್ತಾರೆ, ಅಂದರೆ ತುಂಬ ಲಾಸ್ಗೆ ಹೋಗ್ತಾರೆ ಅವರು.
ಹಾಂ ಹಾಂ
ಏನು ಕೆಲಸ ಮಾಡ್ತಾರೆ?
ಹಾಂ ಹಾಂ. ಅವರು ರೈತರು.
ಹಾಂ ಹಾಂ, ತುಂಬ ಲಾಸ್ಗೆ ಹೋಗ್ತಾರೆ ಅಂತ ಹೇಳುತ್ತೆ. ಹಾಗಾಗಿ ಅವರು ಸ್ವಲ್ಪ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಮನೆಗೋಸ್ಕರ ನಮ್ಮಲ್ಲಿ ವಾಸ್ತು ಕಿಟ್ ಸಿಕ್ಕುತ್ತೆ ಸರ್, ನಮ್ಮ ನಂಬರ್ ಕರೆ ಮಾಡಿ ಆ ವಾಸ್ತು ಕಿಟ್ಟನ್ನು ಮನೇಲಿ ಇಟ್ಕೊಳ್ಳೋಕೆ ಹೇಳಿ.
ಹಾಂ ಹಾಂ
ಇವರು ಸಾಲದಿಂದ ಸ್ವಲ್ಪ ಮನೆ ವಾತಾವರಣ ಸ್ವಲ್ಪ ಸುಧಾರಿಸ್ತಾರೆ, ಇಲ್ಲಾಂದರೆ ಜಾಗನ ಕಳ್ಕೊಳ್ತಾರೆ ಅಂತ ಹೇಳುತ್ತೆ. ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡು ಯಾವುದಾದ್ರೂ ಜಾಗನ ಮಾರಾಟ ಮಾಡ್ತಾರೆ ಅಂತ ಹೇಳುತ್ತೆ ಈ ಮಗು ಜಾತಕದಲ್ಲಿ.
ಹಾಂ ಹಾಂ
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
ಹಾಂ, ಸರಿ.
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶ್ರೀನಿವಾಸ್ ಮೇಡಮ್.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಬಗ್ಗೆನೇ ಕೇಳ್ಬೇಕಾಯ್ತು madam.
Okay, date of birth ಹೇಳಿ.
Date of
27 ಜನವರಿ 1 1977.
27
27 ಜನವರಿ
1977.
77. Okay, ಹುಟ್ಟಿದ ಸಮಯ?
6:30 ಮೇಡಮ್, ಸಾಯಂಕಾಲ.
ಸಂಜೆ. ಓಕೆ ಸರ್, ಮಾತಾಡಿ ಮೇಡಮ್ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ಮೇಷರಾಶಿ ಭರಣಿ ನಕ್ಷತ್ರ ನಿಮ್ಮದು, ಗುರುವಾರ ಹುಟ್ಟಿರ್ತೀರಾ?
ಹೌದು ಮೇಡಮ್, ಹೌದು ಮೇಡಮ್, ಕರೆಕ್ಟ್ ಮೇಡಮ್.
ಸರ್, ಏನು ಪ್ರಶ್ನೆ ಸರ್ ನಿಮ್ಮದು?
ಮೇಡಮ್, ಭಾಳ ಕಷ್ಟ ಇದೆ, ಆರ್ಥಿಕ ಇಕ್ಕಟ್ಟು, ಆರೋಗ್ಯನೂ ಸರಿ ಇಲ್ಲ ಮೇಡಮ್.
ಆರೋಗ್ಯ ನಿಮಗೆ ರಾಹು ದಶೆ ನಡೀತಿದೆ, ಲಗ್ನದಲ್ಲಿ ಶನಿ ಇರ್ತಾರೆ, ನಾಲ್ಕನೇ ಮನೇಲಿ ರಾಹು ಇರ್ತಾರೆ. ಸ್ವಂತ ಮನೆ ಇದೆಯಾ?
ಹ್ಞೂ. ಇಲ್ಲ ಮೇಡಮ್, ಬಾಡಿಗೆ ಮನೇಲಿ ಇದ್ದೀನಿ ಮೇಡಮ್.
ಯಾಕೆ ಸರ್ ಸ್ವಂತ ಮನೆ ಏನಾದರೂ ಕಳ್ಕೊಂಡ್ರಾ?
ಇಲ್ಲ, ಜಾಗ ಇದೆ, ಕಟ್ಟಿಲ್ಲ ಮೇಡಮ್.
ಹೌದಾ ಸರ್? ಇವಾಗ ನಿಮಗೆ ನಡೀತಾ ಇರೋ ದಶೆ ಬಂದು ರಾಹು ದಶೆ ನಡೀತಿದೆ.
ಊರಲ್ಲಿದೆ ಅದು.
ಅದಕ್ಕೆ ಮುಂಚೆ ನಿಮಗೆ 2006ಇಂದ ಏನು ಕೆಲಸ ಮಾಡ್ತೀರಾ ಸರ್ ನೀವು?
ಇವಾಗ ಏನೂ ಇಲ್ಲ ಮೇಡಮ್, ಮುಂಚೆ ಸೇಲ್ಸ್ಮನ್ ಕೆಲಸ ಮಾಡ್ತಾಯಿದ್ದೆ, ಇವಾಗ ಬಿಟ್ಬಿಟ್ಟಿದ್ದೀನಿ ಕೆಲಸ.
ಹಾಂ,
3 ವರ್ಷದಿಂದ ಕೆಲಸ ಇಲ್ಲ ಮೇಡಮ್.
3 ವರ್ಷದಿಂದ ಕೆಲಸ ಇಲ್ಲ
ಹೌದು ಮೇಡಮ್.
ಸರ್. ನಿಮಗೆ 2031ರ ಮೇಲೆ ಟೈಮ್ ಚೆನ್ನಾಗಿದೆ. 2031,
ಹಾಂ
2031ವರೆಗೂ ನಿಮಗೆ ಟೈಮ್ ಚೆನ್ನಾಗಿಲ್ಲ.
ಹಾಂ, ಸರಿ ಮೇಡಮ್.
ಇವಾಗ ರಾಹು ದಶೆ ನಡೀತಾ ಇದೆ. ಮತ್ತು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾರಿಗಾದರೂ ಏನಾದರೂ ಶಸ್ತ್ರಚಿಕಿತ್ಸೆ ಆಗಿದೆಯಾ, ಅಂದರೆ ಆಪ್ರೇಷನ್ ಆಗಿರೋದು ನಿಮ್ಮ ಕುಟುಂಬದಲ್ಲಿ
ಹಾಂ ಹಾಂ, ಆಗಿದೆ ಮೇಡಮ್, ನಮ್ಮ ಮಿಸ್ಸಸ್ಗೆ ಆಗಿದೆ ಮೇಡಮ್.
ಆಗಿದೆಯಾ? ಅದನ್ನು ಹೇಳುತ್ತೆ ನಿಮ್ಮ ಮನೇಲಿ, ನಿಮ್ಮ ತಾಯಿಗೋ ನಿಮ್ಮ ಮಿಸ್ಸಸ್ಗೋ ನಿಮ್ಮ ದೊಡ್ಡಮ್ಮ ಚಿಕ್ಕಮ್ಮದಿರ್ಗೋ ಯಾರಿಗಾದ್ರೂ ಈ ಥರ ಆಗತ್ತೆ ಅಂತ ಹೇಳುತ್ತೆ.
ಹೌದು ಮೇಡಮ್.
ಸೊ ಆಪ್ರೇಷನ್ ಆಗಿರುತ್ತೆ, ಮತ್ತು ತುಂಬ ದುಡ್ಡು ಮತ್ತು ಖರ್ಚು ಮಾಡ್ಕೊಂಡಿರ್ತೀರ, ಜಾಸ್ತಿ ದುಡ್ಡು ಲಾಸ್ ಆಗಿರುತ್ತೆ, ದುಡ್ಡು ಉಳ್ಸೋಕ್ಕಾಗ್ತಾಯಿಲ್ಲ ನಿಮಗೆ.
ಹೌದು. ಹ್ಞೂ. ಹೌದು ಹೌದು ಮೇಡಮ್. ಹೌದು ಮೇಡಮ್.
ಹಾಗಾಗಿ ನೀವು ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಸರ್. ಪರಿಹಾರ ಅಂತಂದರೆ ನೀವು ತುಂಬ ನವಗ್ರಹ ಟೆಂಪಲ್ಗೆ ಹೋಗಬೇಕು, ಶನಿಯನ್ನು ತುಂಬ ಆರಾಧಿಸ್ಬೇಕಾಗುತ್ತೆ. ಶನಿವಾರ ಶನಿವಾರ ಎಲ್ಲಿ ಶನಿದೇವರ ಟೆಂಪಲ್ ಇದೆ ಅಲ್ಲಿಗೆ ಹೋಗಲೇಬೇಕು. ಅದ್ರ ಜೊತೆಗೆ ನೀವು ನಮ್ಮ ಇದಕ್ಕೆ ಸಂಸ್ಥೆ ನಂಬರ್ಗೆ ಕರೆ ಮಾಡಿ.
ಹ್ಞೂ
ಮುಖ್ಯವಾಗಿ ನಿಮಗೆ ಆರೋಗ್ಯ ಸಮಸ್ಯೆಗೆ <clears throat> ಒಂದು ಬ್ರೇಸ್ಲೆಟ್ನ ಕೊಡ್ತೀವಿ, ಅದನ್ನು ಹಾಕ್ಕೊಳ್ಳಿ.
ಹ್ಞೂ
ಇಲ್ಲಾಂದರೆ ನಿಮ್ಮ ಮನೆಯವರ ಆರೋಗ್ಯನೂ ತುಂಬ ಕೆಡುತ್ತೆ. 2031ರಲ್ಲಿ 31ರಷ್ಟರಲ್ಲಿ ಯಾರನ್ನಾದ್ರೂ ನೀವು ಕಳ್ಕೊಳ್ಳೋವಂಥ ಚಾನ್ಸಸ್ ಕೂಡ ಇರುತ್ತೆ ನಿಮ್ಮ ಜಾತಕ ನೋಡಿದಾಗ.
ಹ್ಞೂ
31 ಆದಮೇಲೆ ಸುಧಾರಿಸ್ಕೊಳ್ತೀರಾ. ಅದಕ್ಕೋಸ್ಕರ ನಮ್ಮಲ್ಲಿ ಸಿಕ್ಕುವಂತಹ ನಮ್ಮ ನಂಬರ್ ಕರೆ ಮಾಡಿ ಸಿಕ್ಕುವಂತಹ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ ಸರ್,
ಹ್ಞೂ
ಓಕೆ ಓಕೆ,
ಹ್ಞೂ.
ಅದು ನಿಮಗೆ ಸುಧಾರಿಸುತ್ತೆ.
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ದಾವಣಗೆರೆಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಬೇಕು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
22 ಏಪ್ರಿಲ್
ಓಕೆ,
22/4
ಹೇಳಿ.
1974.
74. ಹುಟ್ಟಿದ ಸಮಯ?
ಮಧ್ಯಾಹ್ನ, ಬೆಳಗ್ಗೆ 1:20.
1:20 ಮಧ್ಯಾಹ್ನ,
1:20 ಮಧ್ಯಾಹ್ನ ಅಲ್ವಾ?
ಅಲ್ಲ ಅಲ್ಲ, ಬೆಳಗ್ಗೆ ಬೆಳಗ್ಗೆ.
ಅಂದರೆ ರಾತ್ರಿ, ಮಿಡ್ ನೈಟ್.
ಹಾಂ, ಅರ್ಲಿ ಮಾರ್ನಿಂಗ್.
ಹಾಂ ಸರಿ, ಓಕೆ ಮೇಡಮ್.
1:20
ಹಾಂ ಓಕೆ ಮೇಡಮ್,
ಹಾಂ
AM.
ಮಾತಾಡಿ, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಮೇಡಮ್.
ಮೇಡಮ್, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸೋಮವಾರನಾ?
ಹಾಂ, ಹೌದು ಮೇಡಮ್.
ಓಕೆ ಮೇಡಮ್, ಏನು ಪ್ರಶ್ನೆ ನಿಮ್ಮದು?
ಹಾಂ ಮೇಡಮ್, ಅವ್ರದ್ದು ರಾಹು ದಶೆ ರಾಹು ಭುಕ್ತಿ ಈಗ.
ಯಾರ್ದಿದು?
ಹಸ್ಬೆಂಡ್ದು.
ಓಕೆ, ರಾಹುದಶೆ ನಡೀತಿದೆ. ರಾಹುದಶೆ ರಾಹು ಭುಕ್ತಿ 2024ಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ ಹಾಂ.
ಏನು ಕೆಲಸ ಮಾಡ್ತಾರೆ ಮೇಡಮ್?
ಅವರು ಮಾಡಿರೋದು ಡಬಲ್ ಡಿಗ್ರಿ ಮಾಡಿದ್ದಾರೆ ಮೇಡಮ್, MSc IT, but ಅವರು ಏನು ವರ್ಕು ಏನು ಮಾಡಲ್ಲ.
ಹ್ಞೂ
ಅದು ಯಾಕೆ ಅಂತ ಒಂದು ಸರಿ ಕೇಳಬೇಕಿತ್ತು ಒಂದು. ಆಮೇಲೆ ಅವ್ರದ್ದು ಈಗ ರಾಹು ದಶೆ ಲಗ್ನದಿಂದ 11ನೇ ಮನೆ ಬರುತ್ತೆ, ರಾಶಿಯಿಂದ 8ನೇ ಮನೆ ಆಗುತ್ತೆ.
ಹ್ಞೂ
ಬಟ್ ಅದು ಹೇಗೆ ಫಲ ಅಂತ ಹೇಳಿ ಕೇಳಬೇಕಿತ್ತು ಮೇಡಮ್.
ಲಗ್ನದಿಂದ 11ನೇ ಮನೆ ಒಳ್ಳೆ ಫಲನೇ ಕೊಡ್ತಾನೆ, ಆದರೆ ಹೆಣ್ಣು ಮಕ್ಳಿಗಾದರೆ ತುಂಬ ಒಳ್ಳೆ ಫಲ ಕೊಡ್ತಾನೆ.
ಹಾಂ ಹಾಂ.
ಮತ್ತು ರಾಶಿಯಿಂದ ನೋಡಿದಾಗ 8ನೇ ಮನೆ, ರಾಶಿಯಿಂದ 8ನೇ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಮನೇಲಿ ಜಗಳ, ಕುಟುಂಬದಲ್ಲಿ ಕಿರಿಕಿರಿನ ತಗೊಬರ್ತಾನೆ. ಮತ್ತು ತುಂಬ ಆಘಾತಕರವಾದ ವಿಷಯಗಳನ್ನ ಕೇಳೋ ಅಂಥದ್ದು ಸಡನ್ ಸಡನ್ ಇನ್ನು ಇವಾಗ ಸ್ಟಾರ್ಟ್ ಆಗಿದೆ ಅವ್ರಿಗೆ.
ಹ್ಞೂ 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 ಹೌದು.
ಹಾಂ, ಮತ್ತು ರಾಹು ಇರ್ತಾರಲ್ಲ, ಆ ಮನೆ ಅಧಿಪತಿ ಕುಜ,
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ನಿಮಗೆ ಬುಧನ ಮನೇಲಿ ಇರ್ತಾರೆ, ಲಗ್ನದಿಂದ 6ನೇ ಮನೇಲಿದ್ದಾರೆ.
ಹೌದು ಹೌದು ಹೌದು.
ಹಾಂ, ಅದಕ್ಕೆ ನಿಮ್ಮ ಮನೇಲಿ ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ, ಕುಟುಂಬದ ವಿಷಯದಲ್ಲಿ ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ, ಮನಸ್ತಾಪ ಜಾಸ್ತಿ ಆಗುತ್ತೆ, ಮತ್ತು ಆರೋಗ್ಯದ ಸಮಸ್ಯೆ ಕೂಡ ಆಗ್ಬೋದು, ನರಗಳ ಒಂದು ತೊಂದರೆ ಕೂಡ ಆಗ್ಬೋದು.
ಹ್ಞೂ Okay okay.
ಆ ಥರ ಏನಾದರೂ ಕಾಣಿಸ್ಕೊಳ್ತಿದ್ಯಾ
ಅಂದರೆ ಯಾರಿಗೆ ಅಂದರೆ ಕುಟುಂಬದಲ್ಲ ಮೇಡಮ್ ಅವ್ರಿಗಾ?
ಹೇಳಿ?
ಆ ಕುಟುಂಬದಲ್ಲಾಗುತ್ತಾ ಅಥವಾ ಮನೇಲಾಗುತ್ತಾ?
ಕುಟುಂಬದಲ್ಲ ಅವ್ರೀಗ ಅಂತ ಕೇಳಿದ್ರು.
ಅವರಿಗೆ ಅಂತಂದರೆ ಕುಟುಂಬ ಅಂತಂದರೆ ಮನೆಯೆಲ್ಲ, ಮನೆ ಸದಸ್ಯರೆಲ್ಲ ಇವತ್ತು ನಿಮ್ಮ ಮನೇಲಿ ಆಗ್ಬೋದು, ನಾಳೆ ದಿನ ನಿಮ್ಮ ಕುಟುಂಬದಲ್ಲೆಲ್ಲ ಸೇರಿಕೊಂಡಾಗ ಆಗ್ಬೋದು. ಇನ್ನು ರಾಹು ದಶೆ ಬೇಜಾನ್ ಟೈಮ್ ಇದೆ, 2042ರವರೆಗೂ ಇದೆ. ಹಲೋ,
ಓಕೆ, ಲೈನ್ ಕಟ್ ಆಗಿದೆ.
ಕರೆ ಕಟ್ಟಾಗಿದೆ.
ಓಕೆ,
ಅವರು ನೋಡಿ, ತುಂಬ ಹೆಚ್ಚಿನ ಮಾಹಿತಿ ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಹೇಳಿ.
ಸರಿ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿ ಬಗ್ಗೆ ತಿಳಿಸ್ಕೊಡ್ರಿ. ಧನ್ಯವಾದ ಮೇಡಮ್.
ಇಷ್ಟೊತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಎಲ್ರಿಗೂ ಪರಿಹಾರ ಕೂಡ ಹೇಳ್ತಾ ಬರ್ತಾ ಇದ್ದೀನಿ.
ಹೌದು.
ಬರೀ ಪ್ರಶ್ನೆ ಕೇಳೋದಲ್ಲ, ಪರಿಹಾರ ಕೂಡ ಮಾಡ್ಕೊಳ್ಳಿ, ಅವಾಗೆಲ್ಲೋ ನಿಮ್ಮ ಮನೇಲಿ ಸುಧಾರಿಸುತ್ತೆ, ನೀವು ಕೂಡ ಸುಧಾರಿಸ್ಕೊಳ್ತೀರಾ ಅಂತ ಹೇಳ್ತಾ ಎಲ್ಲ ನನ್ನ ಕರ್ನಾಟಕದ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.
ಎಸ್, ಹೌದು, ಸಾಕಷ್ಟು ಜನ ಕರೆ ಮಾಡಿ ಪರಿಹಾರವನ್ನು ಪಡ್ಕೊಂಡು ಹೇಳಿದ್ದಾರೆ. ಖಂಡಿತ ಅದನ್ನು ಮಾಡಿದ್ರೆ ಒಳ್ಳೇದಾಗತ್ತೆ. ಈ ಸಾಕಷ್ಟು ಜನ ಪರಿಹಾರವನ್ನು ತಗೊಂಡು ಮಾಡಿ ಅವರ ಒಪಿನಿಯನ್ ಕೂಡ ಹೇಳಿದ್ದಾರೆ, ಸಕ್ಸಸ್ ಆಗಿದೆ, ಒಳ್ಳೇದಾಗಿದೆ ಅಂತ ಹೇಳಿ. ಖಂಡಿತ ನೀವು ಕೂಡ ಏನು ಪರಿಹಾರ ತಿಳಿಸ್ಕೊಟ್ಟಿದ್ದಾರೆ ಅದನ್ನು ಮಾಡಿದ್ರೆ ನಿಮ್ಮ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.